Good morning ಸ್ನೇಹಿತರೆ, ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇವಾಗ ನವರಾತ್ರಿ ಆಗಿರೋದ್ರಿಂದ ಎಲ್ಲ ಹೆಣ್ದೇವ್ರ ಗುಡಿಲೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಡೈಲಿ ಒಂದೊಂದು ಕಲರ್ ಇರುತ್ತೆ, ಆ ಕಲರ್ ಸೀರೆ ಉಡಿಸ್ಬಿಟ್ಟು ನಮ್ಮ ಬೆಳಗಾವಲ್ಲೂ ಕೂಡ ಬೆಳಗಾವಿ ನಾರಾಯಣಿ ಅಂತ ಹೇಳಿಬಿಟ್ಟು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಚೆನ್ನಾಗಿ ರೆಡಿ ಮಾಡಿದರು. ಕೊಲ್ಹಾಪುರ ಅಂಬಾಬಾಯಿ ಇದು ಮಾಡಿದರು, ಚೆನ್ನಾಗಿತ್ತು. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ದಸರಾ ಹಬ್ಬ Dandiya ಆಗಿರ್ಬೋದು. ಸೊ ಎಲ್ಲ ಕಡೆ ಒಂದು ರೀತಿ ಕಲರ್ಫುಲ್ ಕಲರ್ಫುಲ್ ಚೆನ್ನಾಗಿ ಅನ್ನಿಸ್ತು. ಎಲ್ಲ ಕಡೆ ಆ ತಾಯಿನ ಶಕ್ತಿ ರೂಪಿಣಿಯಾಗಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ನೋಡಿ ಆಣೆ ರಿಯಲಾಗಿ ಅನಿಸುತ್ತೆ. ನೆಕ್ಸ್ಟ್ ನೋಡಿ ಬೆಳಗಾವಿ ನಾರಾಯಣಿ ಅಂತ ಹೇಳಿಬಿಟ್ಟು ಗ್ರೇ ಕಲರ್ ಸ್ಯಾಡಿಯಲ್ಲಿ ಅಲಂಕಾರ ಮಾಡಿದ್ರು, ನೋಡ್ಬೋದು ನೀವು. ತುಂಬಾ ಲೈಟಿಂಗ್ ಡೆಕೋರೇಷನ್ ಆಗಿರ್ಬೋದು, ಎಲ್ಲನೂ ಚೆನ್ನಾಗಾಗಿತ್ತು. ಹಾಗೆ ಇಲ್ಲಿ ಮಹಾಪ್ರಸಾದ ಕೂಡ ಇತ್ತು. ಇದು ನೆಕ್ಸ್ಟ್ ನೋಡಿ ನಮ್ಮ ಬೆಳಗಾವಿ ಕಿಲ್ಲಾ ದುರ್ಗಾದೇವಿ ಗುಡಿ ಅಲಂಕಾರ. ಡೈಲಿ ಒಂದೊಂದು ಥರ ಮಾಡಿದರು. ದೇವಿಗೆ ಆಗಿರ್ಬೋದು, ಗುಡಿ ಒಳಗಿನ ಅಲಂಕಾರ ಆಗಿರ್ಬೋದು, ಜಾಸ್ತಿ ಹೂಗಳಿಂದ ಚೆನ್ನಾಗಿ ಅನಿಸ್ತು. ಎಲ್ಲ ಕಡೆಯೂ ಒಂದು ಪಾಸಿಟಿವ್ ವೈಬ್ಸು. ಸೊ ನವರಾತ್ರಿ ನಮ್ಮ ನಾಡ ಹಬ್ಬ. ಸೊ ಆ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀವಿ. ಸೊ ಇದು ಒಳಗಡೆ ಎಲ್ಲ ಅಲಂಕಾರ, ಮಿಲ್ಟ್ರಿ ದುರ್ಗಾದೇವಿ ಮಂದಿರ ಹೇಗನ್ನಿಸ್ತು ಅಂತ ತಿಳಿಸಿ. ಸೊ ಹೂವಿನ ಅಲಂಕಾರ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇದ್ರ ಜೊತೆಗೆ ನೋಡಿ ನಮ್ಮ ದಾಂಡಿಯಾದಲ್ಲಿ ಮಳೆ ಜೋರಾಗಿ ಬರ್ತಿತ್ತು, ಆದರೂ ಮಳೇಲಿ ಛತ್ರಿ ಹಿಡ್ಕೊಂಡು ನಮ್ಮ ಲೇಡೀಸ್ ಎಲ್ಲ ಡ್ಯಾನ್ಸ್ ಮಾಡಿದ್ರು ನೋಡಿ. ಒಂದು ನಾಮಕರಣದ ಫಂಕ್ಷನು ಹಾಗೆ ಒಂದು ಮಗುವಿನ ಬರ್ತಡೇ ಕೂಡ ಇತ್ತು, ಅಲ್ಲಿ ಹೋಗಿದ್ವಿ. ಅಲ್ಲೂ ಕೂಡ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಹಾಗೆ ಇದೊಂದು ಫೋಟೋ ವಿಡಿಯೋ ಶೂಟ್ ಮಾಡಿದ್ರು ನೋಡಿ, ಆ ಮಗುವಿಂದು ಮತ್ತು ಅವ್ರ ತಾಯಿಯವ್ರದ್ದು. ಚೆನ್ನಾಗಿತ್ತು, ನಾವು ಕೂಡ ಇದರಲ್ಲಿ ಭಾಗವಹಿಸಿದ್ವಿ. ಸೊ ಈ ರೀತಿ ನೋಡಿ ವಿಡಿಯೋ ಮಾಡಿಬಿಟ್ಟು ಅದು ಕೊನೆಗೆ ಹಾಂ ನೋಡಿ ಬೇಬಿ ಎಷ್ಟು ಕ್ಯೂಟ್ ಇದೆ ಅಂತ. ಸೊ ನೆಕ್ಸ್ಟ್ ನೋಡಿ ಇವಳು ಬರ್ಡೇ ಗರ್ಲು ರಾಘವಿ ಅಂತ.
ಆ ಮಗುವಿನ ಹೆಸರು ವಿರಾಜ್ ಅಂತ. ತುಂಬಾ ಚೆನ್ನಾಗಿತ್ತು. ಇದು ನಾಮಕರಣದ ಮಗುವಿನ ಹೆಸರು ನೋಡಿ, ವಿರಾಜ್ ಅಂತ. ಶೆಲ್ಲಲ್ಲಿ ಈ ರೀತಿ ಓಪನ್ ಕ್ಲೋಸ್ ಇಟ್ಟಿದ್ರು, ಚೆನ್ನಾಗಿತ್ತು. ನಿಮಗೂ ಇಷ್ಟ ಆದರೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ.
ಬರಲಿ ಸರಿ. ಬಾ ಸ್ಲೋ ಬಾ. ಹಾಂ, ಓಕೆ. ಗಪ್ರಿ ಗಪ್ರಿ ಇನ್ನೊಂದು.
ಹಾಗೆ ನೋಡಿ, ಒಂಬತ್ತು ದಿನ ಒಂದೊಂದು ರೀತಿ ಅಲಂಕಾರ ಮಾಡಿದರು ನಮ್ಮ ದುರ್ಗಾದೇವಿನ. ಪ್ರತಿಯೊಂದರ ಫೋಟೋನೂ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟ ಆದರೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಹ್ಯಾಪಿ ದಸರಾ. ಸೊ ಎಲ್ರಿಗೂ ಧನ್ಯವಾದಗಳು.